ಭಗವದ್ಗೀತೆ ಅಧ್ಯಾಯ 4, ಜ್ಞಾನಕರ್ಮ ಸನ್ಯಾಸಯೋಗ, ಶ್ಲೋಕ 37. ಯಥೈಧಾಂಸಿ ಸಮಿದ್ಧೋಗ್ನಿರ್ ಭಸ್ಮಸಾತ್ ಕುರುತೇರ್ಜುನ ಜ್ಞಾನಾಗ್ನಿಃ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ತಥಾ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥವನ್ನು ನೋಡೋಣ. ಅರ್ಜುನ, ಹೇ ಅರ್ಜುನನೇ, ಯಥಾ ಹೇಗೆ, ಸಮಿದ್ಧ ಪ್ರಜ್ವಲಿತವಾದ, ಅಗ್ನಿಹಿ ಅಗ್ನಿಯು, ಏದಾಂಸಿ ಇಂಧನಗಳನ್ನು, ಭಸ್ಮಸಾತ್ ಭಸ್ಮಮಯ, ಕುರುತೆ ಮಾಡಿಬಿಡುತ್ತದೆಯೋ, ತಥಾ ಹಾಗೆಯೇ, ಜ್ಞಾನಾಗ್ನಿ ಜ್ಞಾನರೂಪಿ ಅಗ್ನಿಯು, ಸರ್ವಕರ್ಮಾಣಿ ಸಂಪೂರ್ಣ ಕರ್ಮಗಳನ್ನು, ಭಸ್ಮಸಾತ್ ಭಸ್ಮಮಯ, ಕುರುತೆ ಮಾಡಿಬಿಡುತ್ತದೆ. ಈ ಶ್ಲೋಕದ ಅರ್ಥ ಹೇಗಿದೆ? ಹೇ ಅರ್ಜುನನೇ, ಹೇಗೆ ಪ್ರಜ್ವಲಿತವಾದ ಅಗ್ನಿಯು ಇಂಧನಗಳನ್ನು ಭಸ್ಮಮಯ ಮಾಡಿಬಿಡುತ್ತದೆಯೋ ಹಾಗೆಯೇ ಜ್ಞಾನರೂಪಿ ಅಗ್ನಿಯು ಸಂಪೂರ್ಣ ಕರ್ಮಗಳನ್ನು ಭಸ್ಮಮಯ ಮಾಡಿಬಿಡುತ್ತದೆ. ಶ್ಲೋಕದ ವಿವರಣೆ ಹೀಗಿದೆ. ಬೆಂಕಿಯು ಕಟ್ಟಿಗೆಗಳನ್ನು ಸುಟ್ಟು ಬೂದಿ ಮಾಡಿದಂತೆ ಯಜ್ಞ ಶಾಲೆಗಳಲ್ಲಿ ನೋಡಿ ಪರಿಚಿತವಿರುವ ಉದಾಹರಣೆಯನ್ನೇ ಇಲ್ಲಿ ಕೃಷ್ಣನು ಅರ್ಜುನನ ಮುಂದಿಡುತ್ತಾನೆ. ಅಲ್ಲದೆ ಈ ಉದಾಹರಣೆಯು ಮನಸ್ಸಿಗೆ ನಾಟುವಂತಿದೆ. ಕಟ್ಟಿಗೆಯ ಗುಣ, ಆಕಾರ, ಸ್ಥಿತಿ, ವರ್ಣ ಇತ್ಯಾದಿ ಏನೇ ಇರಲಿ, ಬೆಂಕಿಯು ಸ್ಪರ್ಶ ಆದ ಕೂಡಲೇ ಎಲ್ಲವೂ ಬೂದಿಯಾಗುತ್ತವೆ. ಬೂದಿಯಲ್ಲಿ ಕೆಂಪು ಪೆಟ್ಟಿಗೆಯ ಬೂದಿ ಇದು, ಕಪ್ಪು ಪೆಟ್ಟಿಗೆಯ ಬೂದಿ ಇದು ಎಂದು ಹೇಳಲಾಗುವುದಿಲ್ಲ. ಅದರಂತೆಯೇ ಕರ್ಮವು ಒಳ್ಳೆಯದು ಕೆಟ್ಟದ್ದು ಯಾವುದಾದರೂ ಸರಿ, ಜ್ಞಾನಾಗ್ನಿಯಲ್ಲಿ ಎಲ್ಲವೂ ಸುಟ್ಟು ಭಸ್ಮವಾಗುತ್ತದೆ. ಮುಂಚೆ ಇದ್ದ ಸ್ಥಿತಿಯನ್ನೇ ಬಿಟ್ಟು ಬೇರೆ ರೂಪವನ್ನು ಪಡೆಯುತ್ತದೆ. ಕಟ್ಟಿಗೆಗೆ ಸುತ್ತಳತೆ ಇತ್ತು, ತೂಕ ಇತ್ತು, ವಾಸನೆ ಇತ್ತು. ಅದು ಸುಟ್ಟ ಮೇಲೆ ಭಾರರಹಿತವಾದ ಕಂದು ಬಣ್ಣದ ಬೂದಿಯಾಗುತ್ತದೆ. ಕರ್ಮಗಳು ಕರ್ಮಫಲವನ್ನುಂಟು ಮಾಡುತ್ತವೆ. ಕರ್ಮಗಳ ಗುಣ ಹಾಗೂ ತೀಕ್ಷ್ಣತೆಗೆ ಅನುಸಾರವಾಗಿ ಕರ್ಮಫಲಗಳು ಕಾಲಾವಧಿಯಲ್ಲಿ ಪಕ್ವವಾಗುತ್ತವೆ. ಅನಾದಿ ಕಾಲದಿಂದಲೂ ಅಸಂಖ್ಯಾತ ಜನ್ಮಗಳಲ್ಲಿ ಬಂದು ನಾವು ಅದೆಷ್ಟೋ ಕರ್ಮಗಳನ್ನು ಮಾಡಿದ್ದೇವೆ. ಈ ಕರ್ಮರಾಶಿ ಪರ್ವತದಷ್ಟು ಇರಬಹುದು. ಕರ್ಮವನ್ನೆಲ್ಲ ಮೂರು ಬಗೆಯಾಗಿ ವಿಂಗಡಿಸಿದ್ದಾರೆ. ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಆಗಾಮ ಕರ್ಮ ಎಂದು ಗೀತೆಯಲ್ಲಿ ಭಗವಂತನು ಈ ಮೂರೂ ಭಸ್ಮವಾಗುತ್ತವೆ ಎನ್ನುತ್ತಾನೆ.